ನಂತರ ಹೋಟೆಲ್ನಿಂದ ಒಬ್ಬನೇ ಹೊರ ಬಂದಿರೋ ಯಶಸ್ ಹೋಟೆಲ್ ಮ್ಯಾನೇಜರ್ಗೆ ಊಟಕ್ಕೆ ಹೊರ ಹೋಗೋದಾಗಿ ತಿಳಿಸಿ ಎಸ್ಕೇಪ್ ಆಗಿದ್ದಾನೆ. ನಂತರ ಭಯಗೊಂಡು ಕೈ ಕೊಯ್ದುಕೊಂಡು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದಾನೆ. ಕಡೆಗೆ ಆಸ್ಪತ್ರೆಯಲ್ಲಿ ಕೇಳಿದ್ದಕ್ಕೆ ಕೊಲೆ ಮಾಡಿ ಬಂದಿದ್ದೀನಿ ಅಂತ ಹೇಳಿದ್ದ. ಯಶಸ್ ಹೋಗಿದ್ದ ಆಸ್ಪತ್ರೆಯವರು ಕೆಂಗೇರಿ ಪೊಲೀಸರಿಗೆ ಮಾಹಿತಿ ನೀಡಿದ್ರು. ಅಲ್ಲೇ ದೈಹಿಕ ಸಂಪರ್ಕ ಬೆಳೆಸಿ ನಂತರ ಇಬ್ಬರು ಬಿಗಿದಪ್ಪಿ ಕಣ್ಣೀರು ಹಾಕಿದ್ರಂತೆ ನೋಡಿ. ಆಗ ನನ್ನನ್ನು ಬಿಡು, ಮನೆಗೆ ಹೋಗಬೇಕು ಎಂದಿದ್ದ ಹರಿಣಿ. ಆಗ ಬಿಟ್ಟು ಹೋಗ್ತೀನಿ ಅಂದ್ರೆ ಸಾಯಿಸ್ತೀನಿ ಅಂತ ಚಾಕು ತೆಗೆದಿದ್ದಂತೆ ಯಶಸ್. ಆದರೂ ಮಾತು ಕೇಳೋದಕ್ಕೆ ಆಕೆಗೆ ಚಾಕುವಿನಿಂದ ಇರಿದು ಬಿಟ್ಟಿದ್ದಾನೆ ಈ ಪಾಪಿ ಯಶಸ್. ನೋಡಿ, ತುಂಬಾ ದಿನಗಳ ಬಳಿಕ ಭೇಟಿ ಮಾಡಿದ್ದಾರೆ. ಅದಾದ ನಂತರ ಓಯೋ ರೂಮ್ಗೆ ಹೋಗಿದ್ರಂತೆ. ಅಲ್ಲೇ ದೈಹಿಕ ಸಂಪರ್ಕ ಬೆಳೆಸಿದ್ದಾರೆ. ನಂತರ ಇಬ್ಬರು ಬಿಗಿದಪ್ಕೊಂಡು ಕಣ್ಣೀರು ಹಾಕಿದಾರಂತೆ. ನನ್ನನ್ನು ಮನೆಗೆ ಬಿಡು ಅಂದರೆ ಬಿಡು, ನಾನು ಮನೆಗೆ ಹೋಗಬೇಕು ಅಂತ ಹೇಳಿ ಹರಿಣಿ ಹೇಳ್ತಾಳೆ. ಆಗ ಬಿಟ್ಟು ಹೋಗ್ತೀನಿ ಅಂತ ಅಂದರೆ ನಿನ್ನ ಸಾಯಿಸ್ತೀನಿ ಅಂತ ಹೇಳಿ ಯಶಸ್ಸು ಚಾಕು ತೋರಿಸ್ತಾನಂತೆ. ಆದರೂ ಆಕೆ ಆತನ ಮಾತನ್ನು ಕೇಳೋದಿಲ್ಲ. ಆಗ ಚಾಕುವಿನಿಂದ ಇರಿದಿದ್ದಾನೆ. ಹತ್ಯೆಯ ನಂತರ ಹೋಟೆಲ್ನಿಂದ ಒಬ್ಬನೇ ಹೊರಗಡೆ ಬರ್ತಾನೆ ಈ ಯಶಸ್. ಹೋಟೆಲ್ ಮ್ಯಾನೇಜರ್ ಕೇಳ್ತಾರೆ, ಎಲ್ಲಿ ಹೋಗ್ತಿದ್ದೀರಾ ಅಂತ. ಅವಾಗ ಊಟಕ್ಕೆ ಹೊರ ಹೋಗ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾನೆ. ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾನೆ. ನಂತರ ಭಯ ಆಗುತ್ತೆ, ಏನೋ.